ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಕಾರ್ತಿಕ ಮಾಸದ ಅಷ್ಟೂ ಗುರುವಾರಗಳು ಕೂಡ ನೀವು ರಾಯರ ಮುಂದೆ ಮಾಡಬಹುದಾದಂತಹ ಒಂದು ಸರಳ ಸೇವೆಯನ್ನು ಹೇಳ್ಕೊಡ್ತೀನಿ. ಇದು ಬಹಳ ಶ್ರೇಷ್ಠವಾದಂತಹ ಸೇವೆ. ಮನೆಯಲ್ಲಿ ತುಂಬ ಕಷ್ಟ ಇರುವಂತಹವರು ತಪ್ಪದೇ ರಾಯರಿಗೆ ಈ ಸೇವೆಯನ್ನು ಮಾಡಿ, ಖಂಡಿತ ಗುರುರಾಯರು ನಿಮ್ಮ ಕಷ್ಟವನ್ನು ಕಳೀತಾರೆ. ಜೊತೆಗೆ ನಿಮಗೆ ಏನಾದರೂ ಸಂಕಲ್ಪ ಇದ್ದರೆ ಈ ಸೇವೆಯನ್ನು ಮಾಡುವಾಗ ರಾಯರಲ್ಲಿ ಸಂಕಲ್ಪ ಮಾಡಿಕೊಂಡ್ರೆ ಖಂಡಿತವಾಗಿ ಆ ಸಂಕಲ್ಪಗಳು ಕೂಡ ಈಡೇರುವಂತಹದ್ದು ನಡೆಯುತ್ತೆ. ಕಾರ್ತಿಕ ಮಾಸ ಅಂತ ಹೇಳಿ ಬಂದಾಗ ಭಗವಂತನ ಮುಂದೆ ದೀಪವನ್ನು ಬೆಳಗಿಸೋದಕ್ಕೆ ಬಹಳ ಒಂದು ಪ್ರಾಮುಖ್ಯತೆ ಇರುತ್ತೆ. ಇದು ಕೂಡ ರಾಯರ ಮುಂದೆ ಒಂದು ತುಪ್ಪದ ಬತ್ತಿಗಳನ್ನು ಬೆಳಗುವಂತಹ ಒಂದು ಸೇವೆ. ರಾಯರಿಗೆ ನೀವೇನು ಮಾಡಬೇಕು ಅಂತಂದರೆ, ಗುರುವಾರದ ದಿವಸ ನಾನು ವಿಡಿಯೋ ಹಾಕ್ತೀನಿ, ರಾಯರಿಗೆ ಯಾವ ಸಮಯದಲ್ಲಿ ದೀಪ ಹಚ್ಚಬಹುದು ಅಂತ ಹೇಳಿ ನಾನು ಮುಹೂರ್ತ ಹೇಳ್ಕೊಡ್ತೀನಲ್ವ, ಆ ಸಮಯದಲ್ಲೇ ನೀವು ಈ ಸೇವೆನೂ ಕೂಡ ಮಾಡಬೇಕಾಗತ್ತೆ. ಏನಿಲ್ಲ, ಮೊದಲು ನೀವು ಸ್ವಲ್ಪ ತುಪ್ಪವನ್ನು ಕಾಯಿಸ್ಕೊಂಡು ಹೂಬತ್ತಿಗಳಿರುತ್ತಲ್ವ, ಹೂಬತ್ತಿ, ಆ ಹೂಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿಟ್ಕೊಳ್ಳಿ. 21 ಹೂಬತ್ತಿಗಳನ್ನಾದರೂ ರಾಯರ ಮುಂದೆ ನೀವು ಹಚ್ಚಬಹುದು. ಇಲ್ಲ ಅಂತಂದರೆ 48 ಹೂಬತ್ತಿಗಳನ್ನಾದರೂ ಕೂಡ ರಾಯರ ಮುಂದೆ ಹಚ್ಚಬಹುದು. ಅದು ನಿಮಗೆ ಬಿಟ್ಟಿದ್ದು. 21 ಹಚ್ಚಬೇಕು ಅಂತಲೂ ಇಲ್ಲ, ಇಲ್ಲ 48 ಹಚ್ಚಬೇಕು ಅಂತಲೂ ಇಲ್ಲ. ನಿಮ್ಮ ಇಚ್ಛೆಗೆ ಅನುಸಾರವಾಗಿ 21 ಇಲ್ಲ ಅಂದರೆ 48 ಹೂಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿಟ್ಕೊಂಡು ರೆಡಿ ಮಾಡಿಟ್ಕೊಳ್ಳಿ. ಆದಷ್ಟು ಹಿಂದಿನ ದಿವಸ ಎಲ್ಲ ನೆನೆಸ್ಕೊಳ್ಳಿಕ್ಕೆ ಹೋಗಬೇಡಿ. ಅವತ್ತು ನೆನೆಸ್ಕೊಂಡು ತುಪ್ಪದಲ್ಲಿ ಅವತ್ತು ಹಚ್ಚಿದ್ರೇ ಶ್ರೇಷ್ಠ.
ಯಾವ ರೀತಿ ಮಾಡುವಂತಹದ್ದು, ರಾಯರ ಮುಂದೆ ನೀವು ರಾಯರ ಪೂಜೆಯನ್ನು ಮುಗಿಸಿ, ಅಂದರೆ ಅಲಂಕಾರವನ್ನೆಲ್ಲ ಮುಗಿಸಿ ರಾಯರಿಗೆ ದೀಪವನ್ನು ಹಚ್ಚಿ ಊದ್ಗಡ್ಡಿಯನ್ನು ಬೆಳಗಿದ್ದಾದಮೇಲೆ ಒಂದು ತಟ್ಟೆಯನ್ನು ತಗೊಳ್ಳಿ. ಎಂಜಲು ತಟ್ಟೆಗಳನ್ನು ಅಥವಾ ಅಡುಗೆ ಮನೆಯಲ್ಲಿ ನೀವು ಊಟಕ್ಕೆ ಬಳಸುವಂತಹ ತಟ್ಟೆಗಳನ್ನ ತಗೋಬೇಡಿ. ಯಾವುದಾದ್ರೂ ಪೂಜೆಗೆ ಬಳಸ್ಕೊಳ್ಳುವಂತಹ ಒಂದು ತಟ್ಟೆಯನ್ನು ತಗೊಂಡು ನೀವೇನು ಮಾಡಬೇಕು, ಮೊದಲು ಅದಕ್ಕೆ ಸ್ವಲ್ಪ ಆ ತಟ್ಟೆಗೆ ಹಳದಿ ಅಕ್ಷತೆಯನ್ನು, ಒಂದು ಎಲೆ ತುಳಸಿಯನ್ನು ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ರಾಯರಿಗೆ ನೀವು ಹೇಳ್ಕೋಬೇಕು ನಿಮ್ಮ ಸಂಕಲ್ಪ ಏನು ಅಥವಾ ನಿಮ್ಮ ಕಷ್ಟ ಏನು, ನೀವು ಯಾವ ಕಷ್ಟ ಕಳೀಲಿ ಅಂತ ಹೇಳಿ ರಾಯರಿಗೆ ಈ ಸೇವೆಯನ್ನು ಸಮರ್ಪಣೆ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ಇಷ್ಟಾರ್ಥ ಯಾವುದು ರಾಯರಿಂದ ಈಡೇರಿಕೆ ಆಗಬೇಕು ನಿಮಗೆ, ಇದೆಲ್ಲವನ್ನ ರಾಯರಲ್ಲಿ ಹೇಳಿಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಈ ರಾಯರ ಇಷ್ಟಾಕ್ಷರ ಮಂತ್ರವನ್ನು ಬಾಯಲ್ಲಿ ಹೇಳ್ಕೊಂಡು ಹೇಳ್ಕೊಂಡು ಆ ತಟ್ಟೆಗೆ ಅಷ್ಟೂ ಬತ್ತಿಗಳನ್ನು ಜೋಡಿಸ್ಕೊಳ್ಳಿ. ಆ ಹೂ ಬತ್ತಿಗಳನ್ನು ನೀಟಾಗಿ ತುಪ್ಪದಲ್ಲಿ ನೆನೆಸಿರುವಂತಹದ್ದನ್ನು ಜೋಡಿಸ್ಕೊಳ್ಳೋ ಅಂತಹದ್ದನ್ನು ಮಾಡಿ ಆ ತಟ್ಟೆಯ ತುಂಬ. ಇದಾದ ಮೇಲೆ ನೀವೇನು ಮಾಡಬೇಕು, ಒಂದು ಊದ್ಬತ್ತಿಯನ್ನು ಇಲ್ಲ ಅಂತಂದರೆ ಎರಡು ಬತ್ತಿಗಳನ್ನು ಎಣ್ಣೆಯಲ್ಲಿ ನೆನೆಸ್ಕೊಂಡು ಅದನ್ನು ಹಚ್ಕೊಂಡು ಈ ತುಪ್ಪದ ಬತ್ತಿಗಳನ್ನು ರಾಯರನ್ನು ನೆನೆಸ್ಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂಥೇಳಿ ಹೇಳ್ಕೊಂಡೇನೆ ಹಚ್ಚುವಂತಹದ್ದನ್ನು ಮಾಡಿ. ಆದಷ್ಟು ಈ ಬತ್ತಿಗಳೇನಾಗುತ್ತೆ ಅಂತಂದರೆ, ನೀವು ರಾಯರ ಮುಂದೆ ಹಚ್ಚಿದ ತಕ್ಷಣ ಸಂಪೂರ್ಣವಾಗಿ ಉರಿದು, ಅಂದರೆ ಒಂದಕ್ಕೊಂದು ಸೇರಿಕೊಂಡು ಉರಿದೂ ಕೂಡ ಕಪ್ಪಗಾಗ್ಬಿಡುತ್ತವೆ ಬತ್ತಿಗಳು. ಆಗಲಿ ತೊಂದರೆ ಇಲ್ಲ, ಏನು ಹೆದರ್ಕೋಬೇಡಿ, ಮತ್ತು ಕಾಮೆಂಟ್ ಮಾಡಬೇಡಿ ಈ ರೀತಿ ಬತ್ತಿ ಎಲ್ಲ ಉರಿದೋಯ್ತು ಅಂತಂದು. ರಾಯರ ಮುಂದೆ ನಾವು ಏನು ಈ ಹೂಬತ್ತಿಗಳನ್ನು ಹಚ್ಚೋದಿರಬಹುದು ಅಥವಾ ರಾಯರಿಗೆ ಮಣ್ಣಿನ ದೀಪಗಳನ್ನು ಏನು ನಾವು ಹಚ್ಚುತ್ತೀವಲ್ವ, ಅದು ಬಹಳ ಶಕ್ತಿಶಾಲಿಯಾಗಿರುತ್ತೆ. ನಿಮ್ಮ ಮನೆಯ ಕಷ್ಟಗಳನ್ನು ಅದು ಕಳೀತಾ ಇರುತ್ತೆ. ಅಥವಾ ಕೆಲವೊಂದು ಬಾರಿ ಮಣ್ಣಿನ ದೀಪದಲ್ಲಿ ಹಚ್ಚಿದಂತಹ ಬತ್ತಿಗಳು ನಿರಂತರವಾಗಿ ಸಂಪೂರ್ಣವಾಗಿ ಸುಟ್ಟು ಹೋಗ್ತಿದ್ರು. ರಾಯರೇನಾದರೂ ಅದನ್ನು ಸೂಚನೆ ಕೂಡ ಕೊಡ್ತಿರ್ತಾರೆ, ಸ್ವಲ್ಪ ಗಮನಿಸ್ಕೊಳ್ಳಿ. ಈ ಬತ್ತಿಗಳಂತೂ ಸಂಪೂರ್ಣವಾಗಿ ಉರಿದು ಕಪ್ಪಗಾಗೋಗುತ್ತೆ, ಆಗಲಿ ತೊಂದರೆ ಇಲ್ಲ. ಆದರೆ ಇದನ್ನು ನೀವು ಹಚ್ಚುತ್ತೀರಲ್ವ, ಅಂದರೆ ಬೆಳಗಿದ್ದಾದಮೇಲೆ ತಟ್ಟೆಯನ್ನು ಎತ್ತಿ ರಾಯರಿಗೆ ಬೆಳಗೋದೆಲ್ಲ ಮಾಡಬೇಡಿ, ಹಚ್ಚಿಬಿಡಿ, ಅಲ್ಲಿಗೆ ಬಿಟ್ಬಿಡಿ, ಉರ್ಕೊಂಡು ಹೋಗುತ್ತೆ. ಆದಷ್ಟು ಈ ಸೇವೆನ ಬೆಳಗ್ಗೇನೆ ಮಾಡಬೇಕು, ಸಂಜೆ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಬಹಳ ಒಂದು ಸರಳವಾದಂತಹ ಸೇವೆ. ರಾಯರ ಮುಂದೆ ನಾವು ತುಪ್ಪದ ಬತ್ತಿಯನ್ನೇ ಆಗಲಿ ತುಪ್ಪದ ದೀಪಗಳನ್ನೇ ಬೆಳಗೋದಕ್ಕೆ ಆಗಲಿ ಒಂದು ಬಹಳ ಶಕ್ತಿ ಇರುತ್ತೆ. ಇವೆಲ್ಲ ನಾನು ಹೇಳ್ಕೊಡುವಂತಹದ್ದು ಬಹಳ ಸರಳವಾದಂತಹ ಸೇವೆಗಳು. ನೀವು ಮಾಡ್ತಾ ಹೋಗಿ ನಿಮ್ಮ ತೊಂದರೆಗಳು ದಿನಕ್ರಮೇಣವಾಗಿ ಖಂಡಿತ ಕಡಿಮೆ ಆಗ್ತಾ ಹೋಗುತ್ತೆ. ರಾಯರಲ್ಲಿ ನಂಬಿಕೆ ಇರಲಿ, ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ಈ ಗುರುವಾರ ಈ ಸೇವೆನ ಮಾಡಿ. ನೆಕ್ಸ್ಟ್ ಗುರುವಾರದ ವಿಡಿಯೋ ಹಾಕಿದಾಗ ಯಾವ ಸಮಯದಲ್ಲಿ ಈ ತುಪ್ಪದ ಬತ್ತಿಗಳನ್ನು ಹಚ್ಚಬೇಕು ಅನ್ನುವಂತಹ ಇನ್ಫಾರ್ಮೇಷನನ್ನು ನಿಮಗೆ ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ.